ನಮ್ಮ ಅಜ್ಜಿ ಹತ್ರ ಹೋಯ್ತಾ ಇದೆ ಅಡ್ಗೆ ಮನೆ, ಆ, ಕೋಟ ಕೊಡಜ್ಜಿ ಕೋಟ ಅಂತ. ನಮ್ಮ ಅಜ್ಜಿ ಲೋಟ ಲೋಟ.
ಇಲ್ಲೊಂದು ಎಳಿ ಮಗಿ ಜೊತೆ ಎಳಿ ಮಗಿ ಜುಯ್ ಅಂತ ಆಟ ಆಡ್ತೈತಿ. ಅಲ್ಲ, ಯಾವಾಗ ಹೋಟ್ಲ್ ಓಪನ್ ಮಾಡೋದು ಹೇಳಿ ನೀನು?
ಹೋಟ್ಲುಗೆ ಸ್ವಲ್ಪ ಇನ್ವೆಸ್ಟ್ಮೆಂಟ್ ಸ್ವಲ್ಪ ಕಮ್ಮಿ ಆಗಿದೆ.
ಇಲ್ಲಿ ಹೇಳು.
ಶೌರ್ಯ ಹೇಳು. ನಮ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಗೈಸ್ ನಮ್ಮ ಅಣ್ಣಗೆ.
ಮಾ ತೊಟ್ಲು ತಿರ್ಗ್ಸಾಯ್ತಾ ಹಿಂಗೆ? ಆಂಟಿ ಕ್ಲಾಕ್ ವೈಸಾ ಕ್ಲಾಕ್ ವೈಸಾ?
ಬಾಯ್ ಮಾಡ್ತಾ ಇದ್ದಾನೆ.
Bye bye.
Hi hello guys, welcome back to our YouTube channel. Sachin ಎಲ್ಲಿ ಅಂತ ನೋಡ್ತಾ ಇದ್ದೀರಾ? ಸಚಿನ್ ಫುಲ್ ಲೇಟು. ನಂಗೆ ಕೋಪ ಬಂದು ನಾನೇ ಬಂದಿದ್ದೀನಿ ಇವತ್ತು. ಫಸ್ಟ್ ನಾನೇ welcome ಮಾಡೋಣ ನಿಮ್ನ ಅಂತ. ನಾನ್ ದೇವ್ರ ಪೂಜೆ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡಿ ತಿಂಡಿ ಮಾಡಿದ್ರು ಅವ್ರು ಇನ್ನೂ ರೆಡಿ ಆಗಿಲ್ಲ. ಅವ್ರ ಎಡಿಟಿಂಗ್ ಕೆಲಸ ಇತ್ತು, ಅದ್ ಮಾಡ್ತಾ ಕೂತಿದ್ರು. ಸೊ ನಾನೇ ಬಂದಿದ್ದೀನಿ. ಇವತ್ ಸೋಮವಾರ ಆಗಿರೋದ್ರಿಂದ ದೇವ್ರ ಪೂಜೆ ಎಲ್ಲ ಮಾಡಿ ರೆಡಿ ಆಗಿದ್ದೀನಿ ನಾನು. ಅಂಡ್ ವಾರ ಇವತ್ತು ನಮ್ಗೆ. ಅಂಡ್ ಇವತ್ತು ಎಲ್ಲಿಗೆ ಹೋಗಕ್ ರೆಡಿ ಆಗಿದೀವಿ ಅಂದ್ರೆ, ಈ ಸಚಿನ್ ರೆಡಿ ಆಗ್ತಾ ಇದ್ದಾರೆ. ಆ ಮೊನ್ನೆ ನಮ್ಮ ಅತ್ಕೆನ್ ಕರ್ಕೊಂಡ್ ಬಂದ್ವಲ್ಲ, ಅಂದ್ರೆ ಪಾಪು ನಾಮಕರಣ ಆಯ್ತಲ್ಲ, ಸೊ ಅದು ಐದ್ ದಿನ ಐದ್ ದಿನ ಆಯ್ತು ಇವತ್ತಿಗೆ. ಇವತ್ತು ತೊಟ್ಲು ತಿರುಗಿಸೋ ಶಾಸ್ತ್ರ ಮಾಡ್ತಿದ್ದಾರೆ. ಅಂಡ್ ನಮ್ಮ ಆಂಟಿ ಬಿಡ್ತಾ ಇಲ್ಲ, ಬರ್ಲೇಬೇಕು, ಮೈಸೂರಲ್ಲಿ ಇದ್ ಬರಲ್ಲ ಅಂತ ಅಂತಿರಲ್ಲ ಅದು ಇದು ಅಂತ. ಅಂಡ್ ನಾವ್ ಶೌರ್ಯ ಬಂದಿರೋದಕ್ಕೆ ಒಂದ್ ಟೂ ಡೇಸ್ ಇಂದ ಅಲ್ಲಿ ಹೋಗೋದು ಬರೋದು ಮಾಡ್ತಾನೆ ಇದೀವಿ. ಸೊ ಇವತ್ತು ಹೋಗೋಣ, ಹೋಗ್ಬಿಟ್ಟು ಶೌರ್ಯನು ಸಿಗ್ತಾನೆ, ಇನ್ನೂ ಅಕ್ಕನೂ ಹೋಗಿಲ್ಲ ಬೆಂಗಳೂರಿಗೆ, ಅವ್ರ ಜೊತೆ ಎಲ್ಲ ಟೈಮ್ ಸ್ಪೆಂಡ್ ಮಾಡ್ಕೊಂಡ್ ಬರೋಣ ಅಂತ ಹೋಗ್ತಾ ಇದೀವಿ. ಅಂಡ್ ಗೈಸ್, ನಿನ್ನೆ ಮಳೆ ಬಂದಿರೋದ್ರಿಂದ ಕಾಂಪೌಂಡ್ ಫುಲ್ ಗಲೀಜಾಗಿತ್ತು. ಆ, ಸಚಿನು ಹೆಲ್ಪ್ ಮಾಡಿದ್ರು, ನಾನು ಸಚಿನು ಸೇರ್ಕೊಂಡು ಎಲ್ಲ ಕ್ಲೀನ್ ಮಾಡಿದೀವಿ. ಅಂಡ್ ಇದ್ ನೋಡಿ, ಆ, ಮೊನ್ನೆ ಅಪ್ಪ ಅಮ್ಮ ಬಂದಿದ್ರಲ್ಲ, ಅವಾಗ ಎಲ್ಲಾ ಪಾಟ್ಗೂ ಅರೇಂಜ್ ಮಾಡಿಸ್ಕೊಂಡ್ವಿ. ಎಲ್ಲ ಚಿಕ್ಕ ಚಿಕ್ಕ ಪಾಟಲ್ಲಿ ಇತ್ತು ಪ್ಲಾಂಟ್ಸ್ ಎಲ್ಲ, ಎಲ್ಲದಕ್ಕೂ ಹಾಕ್ಸ್ಕೊಂಡಿದೀವಿ. ರೋಸ್ ಗಿಡ ಬರುತ್ತೋ ಇಲ್ವೋ ಡೌಟು, ಇನ್ನೆಲ್ಲ ಚೆನ್ನಾಗ್ ಬರ್ತಾ ಇದೆ. ಇದ್ ನೋಡಕ್ಕೆ ನಂಗೆ ಒಂಥರ ಖುಷಿ. ಆ, ಇದೆಲ್ಲ ಇದ್ ನನಗೆ ಹ್ಯಾಂಪರ್ ಅಲ್ಲಿ ಅಂದ್ರೆ ಗಿಫ್ಟ್ ಕೊಟ್ಟಿದ್ದು ನಮ್ಗೆ ಇನ್ವೈಟ್ ಅಲ್ಲಿ. ಅದ್ ಸ್ವಲ್ಪ ಚಿಕ್ಕದಾಗಿತ್ತು, ತುಂಬಾ ಚೆನ್ನಾಗ್ ಬರ್ತಾ ಇತ್ತು ಅಂತ ನಾನ್ ದೊಡ್ಡ ಗಿಡ ದೊಡ್ಡ ಪಾಟಿಗೆ ಹಾಕಿದೀನಿ. ಅಂಡ್ ಇದ್ ನೋಡಕ್ಕೆ ಒಂಥರ ಖುಷಿ ಆಗುತ್ತೆ ನನ್ಗೆ. ಅಂಡ್ ಗೈಸ್, ನಾನು ಇನ್ನೊಂದು ಇನ್ಫಾರ್ಮೇಶನ್ ಶೇರ್ ಮಾಡ್ಬೇಕಾಗಿತ್ತು ನಿಮ್ ಜೊತೆ. ಅಂಡ್ ಇದಕ್ಕೆ ಸಚಿನ್ ಬೇಕಾಗಿಲ್ಲ, ಸೊ ನಾನೇ ಬಂದಿದ್ದೀನಿ. ಅಂಡ್ ಟ್ರೈಪಾಡ್ ಸೆಟ್ ಮಾಡಿ ನಿಮ್ ಹತ್ರ ಮಾತಾಡ್ತಾ ಇದ್ದೀನಿ. ಏನಂದ್ರೆ ಲೈಕ್ ಲಾಸ್ಟ್ ಒಂದ್ ಟೆನ್ ಡೇಸ್ ಇಂದ ತುಂಬಾ ಟ್ರಾವೆಲ್ ಮಾಡ್ತಾ ಇದ್ದೀನಿ. ಅಂಡ್ ತುಂಬಾ ಜಂಕ್ ಫುಡ್ ಕೂಡ ಇಂಟೇಕ್ ಆಗ್ತಾ ಇದೆ. ಅಂಡ್ ಮಾವನ್ ಮನೆಯಿಂದ ಮ್ಯಾಂಗೋಸ್ ಬಂತು ಅಂತ ಸಖತ್ತಾಗಿ ತಿಂದಿದ್ದೀನಿ ಮಾವಿನ ಹಣ್ಣನ್ನ. ಅದಕ್ಕೆ ನನ್ನ ಫೇಸ್ ಅಲ್ಲಿ ಲೈಕ್ ಪಿಂಪಲ್ಸ್ ಬಂದಿದೆ ನೋಡಿ. ಇದು ತುಂಬಾ ದಪ್ಪ ಆಗಿತ್ತು. ಈ ತರ ಪಿಂಪಲ್ ನಂಗೆ ಯಾವತ್ತೂ ಬಂದೇ ಇರ್ಲಿಲ್ಲ. ಫಸ್ಟ್ ತರ ಎಲ್ಲ ಪಿಂಪಲ್ ಆಗಲ್ಲ ನನ್ಗೆ. ಅಂಡ್ this time ಈ ಪಿಂಪಲ್ ಫಂಕ್ಷನ್ಸ್ ಇತ್ತು ಬ್ಯಾಕ್ ಟು ಬ್ಯಾಕ್ ಎರಡು, ಹಂಗೇನೆ ಪಿಂಪಲ್ ಬಂದಿದ್ದು, ಅದು ಹೋಗ್ಲೇ ಇಲ್ಲ. ಸೊ ನಾನು ಡಾಕ್ಟರ್ ಕನ್ಸಲ್ಟ್ ಮಾಡಿದಾಗ ಯಾವಾಗ್ಲೂ ಹೊಸ ಹೊಸ ಪ್ರಾಡಕ್ಟ್ಸ್ ಕೊಡ್ತಾರೆ. ಅಂಡ್ ನಂಗೆ ಆ ಹೊಸ ಹೊಸ ಪ್ರಾಡಕ್ಟ್ಸ್ ಕಂಟಿನ್ಯೂ ಮಾಡ್ಬೇಕಾ ಬೇಡವಾ ಅದೊಂದ್ ದೊಡ್ಡ ತಲೆನೋವಿರುತ್ತೆ. ಅಂಡ್ ಸೊ ಇವಾಗ್ಲೂ ನನಗೆ ಇದು ಪಿಂಪಲ್ ಬಂತು ಅಂತ ನಾನು ಫಸ್ಟ್ ಕಾಂಟ್ಯಾಕ್ಟ್ ಮಾಡಿದ್ದೆ ಕ್ಯೂರ್ ಸ್ಕಿನ್ ಅವ್ರನ್ನ. ಅಂಡ್ ಅದ್ ನಾವ್ ಎಲ್ಲಿಂದನಾದ್ರೂ ಲೈಕ್ ಎಲ್ಲಿ ಇತ್ಕೊಂಡಾದ್ರೂ ನಾವು ಕಾಂಟ್ಯಾಕ್ಟ್ ಮಾಡ್ಬೋದು, because ಫೋನಲ್ಲೇ ಅವ್ರು ನಮ್ದು ಕ್ವಾರೀಸ್ ಎಲ್ಲ ತಗೋತಾರೆ ಅಂಡ್ ಸೊಲ್ಯೂಷನ್ ಕೊಡ್ತಾರೆ. ಅಂಡ್ this time ಹಂಗೆ ಕಾಂಟ್ಯಾಕ್ಟ್ ಮಾಡಿದೆ ಅಂಡ್ ಇದಕ್ಕೆ ಅವ್ರು ನನಗೆ ಸೊಲ್ಯೂಷನ್ ಕೂಡ ಕೊಟ್ರು. ಅಂಡ್ ಇವಾಗ ಎಷ್ಟು ಕಮ್ಮಿ ಆಗಿದೆ ನೋಡಿ, ಫುಲ್ ದೊಡ್ಡ ಪಿಂಪಲ್ ಆಗಿತ್ತು, ಪಸ್ ಎಲ್ಲ ಆಗಿತ್ತು. ಅಂಡ್ ಅದು ಮುಖದ ಮೇಲೆ ಇದ್ರೆ ಇಲ್ಲೇ ಇತ್ತಲ್ಲ, ನಾನು ಏನಾದ್ರೂ ಹಿಂಗೆಲ್ಲ ಮಾಡ್ಕೊಬೇಕಾದ್ರೆ ಅದು ತುಂಬಾ ಡಿಸ್ಟರ್ಬ್ ಆಗ್ತಿತ್ತು. ಸ್ವಲ್ಪ ಕಿತ್ಬಿಟ್ಟಿದೀನಿ ಕೂಡ ಒಂದ್ಸತಿ, ಬ್ಲಡ್ ಎಲ್ಲ ಬಂದಿತ್ತು. ಸೊ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ಮೇಲೆ ನಂಗೆ ರೆಟಿನಾಲ್ ಕ್ರೀಮ್ ಕೊಟ್ರು. ಸೊ ಅದನ್ನ ಡೈಲಿ ಮಲ್ಕೋಬೇಕಾದ್ರೆ ಹಚ್ಕೊಂಡ್ ಮಲ್ಕೊಂಡೆ ಅಂಡ್ ತುಂಬಾ ಹೋಗಿದೆ. ತ್ರೀ ಡೇಸ್ ಅಷ್ಟೇ ಯೂಸ್ ಮಾಡಿರೋದು ನಾನು, ಅಂಡ್ ತುಂಬಾ ಕ್ಲಿಯರ್ ಆಗಿದೆ ಅದು. ಸೊ ನಂಗೆ ತುಂಬಾ ಖುಷಿ ಆಯ್ತು ಈ ಪ್ರಾಡಕ್ಟ್ ಯೂಸ್ ಮಾಡಿದ್ದಕ್ಕೆ. ಅಂಡ್ ಗರ್ಲ್ಸಿಗೆ ತುಂಬಾ ಈ ತರದೆಲ್ಲ ಆಗ್ತಾ ಇರುತ್ತೆ ಅಂತ ಗೊತ್ತು, ಅವ್ರಿಗೆಲ್ಲ ಇನ್ಫಾರ್ಮೇಟಿವ್ ಆಗಿರ್ಲಿ ಇದು ಅಂತ ನಾನು ಹೇಳ್ತಾ ಇದ್ದೀನಿ. ಅಂಡ್ ನಂಗೆ ತುಂಬಾ ಎಫೆಕ್ಟಿವ್ ಆಗಿ ವರ್ಕ್ ಆಯ್ತು ಆ ಪ್ರಾಡಕ್ಟ್. ಸೊ ನಂಗೆ ತುಂಬಾ ಖುಷಿ ಆಯ್ತು, ಅದಕ್ಕೆ ನಿಮ್ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಸಚಿನ್ ಬರಕ್ ಮುಂಚೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಅಂಡ್ ಡಿಸ್ಕ್ರಿಪ್ಷನ್ ಅಲ್ಲಿ ನಾನು ಲಿಂಕ್ ಮತ್ತೆ ನನ್ನ Coupon code ಕೂಡ ಹಾಕಿರ್ತೀನಿ, ನೀವು ಚೆಕ್ ಮಾಡ್ಬೋದು. ಅಂಡ್ ಈ ಪ್ರಾಡಕ್ಟ್ ತೌಸಂಡ್ ಫೈವ್ ಹಂಡ್ರೆಡ್ ಇಂದ ಟೂ ತೌಸಂಡ್ ತನಕ ಬರುತ್ತೆ. ಅದು ಕಿಟ್ ಆಗಿ ಬರುತ್ತೆ, ಮಾಯಿಶ್ಚರೈಸರ್, ಸನ್ಸ್ಕ್ರೀನ್ ಎಲ್ಲ ಬರುತ್ತೆ. ಅಂಡ್ ನಾನು ಸನ್ಸ್ಕ್ರೀನ್, ಮಾಯಿಶ್ಚರೈಸರ್ ಎಲ್ಲ ಯೂಸ್ ಮಾಡ್ತಾ ಇದ್ದೆ, ರೆಟನಾಲ್ ಎಲ್ಲ ಯಾವಾಗೂ ಯೂಸ್ ಮಾಡ್ತಿರ್ಲಿಲ್ಲ. And they suggested me this, ಈ ತರ ಪಿಂಪಲ್ಸ್ ಬಂತು ಅಂತ. ಅಂಡ್ ಇವನ್ ಪಿಂಪಲ್ ಮಾರ್ಕ್ ಉಳ್ಕೊಂಡ್ಬಿಟ್ಟಿರುತ್ತೆ, ಇಲ್ಲಿ ನೋಡಿ ಪಿಂಪಲ್ ಮಾರ್ಕ್ ಉಳ್ಕೊಂಡ್ಬಿಟ್ಟಿದೆ. ಸೊ ಅದು ಹೋಗೋದಕ್ಕೂ ನನಗೆ ಒಂದು ಕ್ರೀಮ್ ಸಜೆಸ್ಟ್ ಮಾಡಿದ್ದಾರೆ, ಆಲ್ಟರ್ನೇಟಿವ್ ಡೇಸ್ ಹಾಕೋಬೇಕಷ್ಟೇ ನಾನು. ಸೊ ಇವನ್ ಪಿಂಪಲ್ ಮಾರ್ಕ್ಸ್ ಕೂಡ ಹೋಗ್ತಾ ಇದೆ. ಅಂಡ್ ನಿಮಗೆ ಗೊತ್ತು, ಏನಾದ್ರೂ ಪಿಂಪಲ್ಸ್ ಇದೆ, ಪಿಂಪಲ್ ಮಾರ್ಕ್ಸ್ ಇದ್ರೆ ಎಷ್ಟು ವರಿ ಮಾಡ್ತೀವಿ ನಾವು ಹುಡ್ಗಿರು ಅಂತ. ಸೊ ನಿಮ್ಮೆಲ್ಲರಿಗೂ ಇದೊಂದು ಸಜೆಷನ್ ಕೊಡ್ತಾ ಇದ್ದೀನಿ. ತೌಸಂಡ್ ಫೈವ್ ಹಂಡ್ರೆಡ್ ಇಂದ ಟೂ ತೌಸಂಡ್ ವರ್ಗುನು ಇವ್ರದ್ದು ಪ್ರೈಸಿಂಗ್ ವೇರಿ ಆಗುತ್ತೆ. ಅಂಡ್ ನಿಮ್ ಸ್ಕಿನ್ ಟೈಪ್ ಮೇಲೆ ನಿಮ್ಗೆ ಹೇಳ್ತಾರೆ, ಅಂಡ್ ನಿಮ್ಗೆ ಡಯಟ್ ಪ್ಲಾನ್ ಕೂಡ ಕೊಡ್ತಾರೆ. ಅಂಡ್ ನಾನು ಹೇಳ್ದೆ ಅವರಿಗೆ ತುಂಬಾ ಮ್ಯಾಂಗೋಸ್ ತಿಂದಿದ್ದೀನಿ ಅಂಡ್ ಟೆನ್ ಡೇಸ್ ಇಂದ ಟ್ರಾವೆಲ್ ಮಾಡ್ತಾನೆ ಇದ್ದೀನಿ, ಜಂಕ್ ಫುಡ್ ತುಂಬಾ ತಗೊಂಡಿದ್ದೀನಿ ಅಂತ. ಸೊ ಅವ್ರು ನಂಗೆ ಸಜೆಸ್ಟ್ ಮಾಡಿದ್ರು ಈ ಕ್ರೀಮ್ ನ, ಅಂಡ್ ತುಂಬಾ ವರ್ಕ್ ಆಯ್ತು ಅದು, ನಂಗೆ ತುಂಬಾ ಖುಷಿ ಆಯ್ತು, ಅದಕ್ಕೋಸ್ಕರ ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಒಂದು Coupon code ಇಲ್ಲಿ ಹಾಕಿರ್ತೀನಿ, ನಿಮ್ಗೆ ಬೇಕಂದ್ರೆ ನೀವು ಚೆಕ್ಔಟ್ ಮಾಡಿ. ಸೊ ನಿಮ್ಗೆ ಹಂಡ್ರೆಡ್ ರುಪೀಸ್ ಲೆಸ್ ಕೂಡ ಆಗುತ್ತೆ. ಅಂಡ್ ಸಚಿನ್ ಅವ್ರು ಬಂದ್ರು.
ಹೇಳಿದ್ಲ ಗೈಸ್, ಎಲ್ಲಾನು ಹೇಳಿದ್ಲ ನೋಡಿ.
ಇಷ್ಟೇ ಇನ್ಫಾರ್ಮೇಶನ್ ಗೈಸ್. ಅಂಡ್ ನೋಡಿ ಇವಾಗ ನಾನು <laughs> ನನ್ನಿಂದ ಅಲ್ಲ ನನ್ನಿಂದ ಅಲ್ಲ ಗೈಸ್, ಇವ್ರಿಗೂ ಬಂದ್ಬಿಟ್ಟಿದೆ.
ನಾನು ಮ್ಯಾಂಗೋಸ್ ತಿಂತಾ ಇದೀನಿ ಜೊತೆಗೆ ಸೇರ್ಕೊಂಡು. ಆಮೇಲೆ ಹಾಸನು ಅಲ್ಲಿ ಇಲ್ಲಿ ನಾ ಫಂಕ್ಷನ್ ಅಂತ ಸ್ವೀಟ್ಗಳು ಜಂಕ್ ಫುಡ್ ತಿಂತಾನೆ ಇದೀವಿ ಗೈಸ್.
ಅಯ್ಯೋ, ಹಾಸನಲ್ಲಿ ಅದ್ಯಾವ್ದೋ ಏನು ಚಾಟ್ ಸ್ಟ್ರೀಟ್ ಹೋಗ್ಬಿಟ್ಟು ಒಳ್ಳೆ ಚಾಕ್ಲೇಟ್ಸ್ ಎಲ್ಲ ತಿಂದಿದೀವಿ.
ಚಾಸ್ಟ್ ಇಟ್ಕೋಗ್ಬಿಟ್ಟು ಚಾಕ್ಲೇಟ್ಸ್ ಎಲ್ಲ ಚೆನ್ನಾಗಿ ತಿಂದಿದೀವಿ. ಅದಕ್ಕೆ ನೋಡಿ ನನಗೂ ಇಲ್ಲಿ ಬಂದ್ಬಿಟ್ಟಿದೆ. ನನಗೂ ಹೋಗುತ್ತಮ್ಮ ಅದು ಹಚ್ಚಿದ್ರೆ.
ನಿನ್ಗೆ ಡಾಕ್ಟರ್ ಹತ್ರ ಕೇಳ್ಬೇಕು. ನನ್ ಸ್ಕಿನ್ ಟೈಪ್ ಬೇರೆ,
ನಾನೇನು ಅಷ್ಟು ಕೇರ್ ಮಾಡಲ್ಲ ಗೈಸ್, ನಾವು ಸೀದಾ ಸಾದಾ ಬಾಯ್ಸ್, ತಲೆನೇ ಕೆಡ್ಸ್ಕೊಳ್ಳಲ್ಲ.
ನನ್ ಸ್ಕಿನ್ ಟೈಪ್ ಬೇರೆ, ಇವ್ರ ಸ್ಕಿನ್ ಟೈಪ್ ಬೇರೆ. ಇವ್ರದ್ದು ಆಯಿಲಿ ಸ್ಕಿನ್, ನಂದು ಡ್ರೈ ಸ್ಕಿನ್. ಸೊ ಇಬ್ರು ಪ್ರಾಡಕ್ಟ್ಸ್ ನಾವ್ ಶೇರೇ ಮಾಡಲ್ಲ, ಅವ್ರದ್ದೇ ಬೇರೆ ತರ ಪ್ರಾಡಕ್ಟ್ಸ್, ನಂದೇ ಬೇರೆ ತರ ಪ್ರಾಡಕ್ಟ್ಸ್.
ಟ್ರೈಪಾಡು ಏಳು ಐಟಿಗೆ ಸೆಟ್ ಮಾಡ್ಬಿಟ್ಟಿದ್ದಾಳೆ ಗೈಸ್. ನಾನು ಅದಕ್ಕೆ ಬಕ್ಕೊಂಡಿದ್ದೀನಿ, ಕಾಣಿಸ್ತೀನೋ ಇಲ್ವೋ ಅಂತ. ಹಿಂಗ್ ಹೋಗ್ಬಿಟ್ರೆ ಮೇಲೆ ಹೋಗ್ಬಿಡ್ತೀನಿ ನಾನು. ಸೊ ಇವಾಗ ತೊಟ್ಟಿಲ್ ತಿರ್ಸೋ ಶಾಸ್ತ್ರಕ್ಕೆ ನಾವು ಹೊರಡ್ತಾ ಇದೀವಿ. ನಾನೀಗ ರೆಡಿ ಆಗಾಯ್ತು.
ಅಂಡ್ ಕಾಯ್ತಾ ಇದಾರೆ ಅಲ್ಲಿ, ನಾನ್ ಶೌರ್ಯಮ್ಮನ್ ನೋಡ್ಬೇಕು, ಬೇಗ ಹೋಗ್ಬೇಕು. ಸೊ ಹೋಗೋಣ.
ಸೊ ಬನ್ನಿ ಹೊರಡೋಣ, Let's go guys.
ಇಲ್ಲೊಂದು ಎಳಿ ಮಗಿ ಜೊತೆ ಎಳಿ ಮಗಿ ಜುಯ್ ಅಂತ ಆಟ ಆಡ್ತೈತಿ. ಜ್ಯೂಸ್ welcome drink.
ಶೌರ್ಯಮ್ಮ, ಶೌರ್ಯಮ್ಮ ಬರ್ತೀಯಮ್ಮ? ಬಾ.
ಶೌರ್ಯಮ್ಮನ ಜೊತೆ ಬರಲ್ಲ.
ಜ್ಯೂಸ್ ಜ್ಯೂಸ್ ಬೇಕಂತ
ಜ್ಯೂಸ್ ಕುಡ್ದಲ್ಲ, ಕುಡ್ದಿಲ್ಲ ಮಗನೇ ನೀನು?
ಕುಡ್ದ ಸಾಕು.
ಹಾಯ್ ದ್ವಿತಿ, ದ್ವಿತಿ ನಿನ್ನ ಹೆಸ್ರೇನು?
ಮಗನೇ ನೀನುವೇ
ದುತಿ.
ನಿನ್ನ ಹೆಸ್ರೇನು ಮಗಳೇ?
ದುತಿ.
ದ್ವಿತಿ.
ಇದ್ಯಾರು?
ಇದ್ಯಾರು ಗೊತ್ತಾ ನಿಂಗೆ?
ಶೌರ್ಯಮರಿ.
ನೀನ್ ಯಾರು?
ಏನು ಮಗನೇ ಹೆಂಗೆ ನೋಡ್ತಾ ಇದೀಯಾ?
ಒಂದ್ ಜನ ಓಟೆ ಹಾಕಿಸ್ತೀನಿ ಅದೇನೋ ಒಂದ್ ಕಮೆಂಟ್ ಓದೋದಲ್ಲ, ಏನದು ಅಡಿಗೆ ಅಡಿಗೆ ಮಾ
ಏನು
ಏ ನೀವು ಹೋಟ್ಲ್ ಓಪನ್ ಮಾಡಿ, ನಾವ್
ಆ ಓಟ್ನೆ ಹಾಕಿಸ್ತಿ ಓಟೆ ಹಾಕಿಸ್ತೀವಿ ನಮ್ಮ ಊರವ್ರ ಕೈಲಿ. ಇದು ಫುಲ್ ಫ್ಯಾನ್ಸ್.
ಚಂದ್ರ
ಬರೋಣ, ಒಂದ್ ರೀಲ್ ಮಾಡೋಣ.
ರಪ್ ಅಂತ ಹಾಕ್ಬಿಡ್ತಾರೆ ಅಂತೀರಾ? ಯಾವಾಗ ಹೋಟ್ಲ್ ಓಪನ್ ಮಾಡೋದು ನೀನು?
ಹಂಗ್ ಮಾಡ್ತೀರಾ ಗೈಸ್ ನೀವು? ನಂಗೆ ಹಂಗ್ ಮಾಡ್ತೀರಾ?
ಅಲ್ಲ, ಯಾವಾಗ ಹೋಟ್ಲ್ ಓಪನ್ ಮಾಡೋದು ಹೇಳಿ ನೀನು?
ಹೋಟ್ಲುಗೆ ಸ್ವಲ್ಪ ಇನ್ವೆಸ್ಟ್ಮೆಂಟ್ ಸ್ವಲ್ಪ ಕಮ್ಮಿ ಆಗಿದೆ, ಎಲ್ಲರೂ ಸ್ವಲ್ಪ ಇನ್ವೆಸ್ಟ್ ಮಾಡಿ.
ಲೇ, ಅದ ತಳ್ಳಗಾಡಿಲಿ ಹಾಕಿ ಫಸ್ಟು, ಆಮೇಲೆ ದೊಡ್ಡ ಹೋಟ್ಲು ಮಾಡುವಂತೆ.
ಲೊಕೇಶನ್ ಫಿಕ್ಸ್ ಮಾಡಿ ನೀವು ಅಟ್ಲೀಸ್ಟ್.
ದೇವಗಡ ದೇವಗಡ ಸರ್ಕಲ್
ಎಲ್ಲಿ ಮಾಡಿದ್ರೆ ಜಾಸ್ತಿ ಜನ ಬರ್ತೀರಾ ಹೇಳಿ, ಮಾಡ್ತೀನಿ.
ಸ್ಕೂಲ್ ಮುಗೀತಾ?
ನೋಡಿ ಗೈಸ್, ಅವ್ಯುಕ್ತಿ ಅಂತ ಸೈಕಲ್ ತಗೊಟ್ರೆ ಶೌರ್ಯ ಅವ್ನು ಮಾಡ್ಕೊಬಿಟ್ಟವನೆ. ಶೌರ್ಯ
ಇಲ್ಲಿರೋ ಗಂಟ ಅದು ಅವಂದೇ ನಂದೇ.
ಇಲ್ಲಿರೋ ತನಕ ಅವಂದೆ.
ನೋಡಿ ಓಡಿಸ್ತಾ ಇದ್ದಾನೆ ಅವನು.
ನೋಡಿ ಓಡಿಸ್ತಾ ತಳ್ತವನೆ. ತಳ್ಳಗಾಡಿ ಶಿವಯ್ಯ ಅಂತ ಇವನ ಹೆಸರು, ಅಡ್ಡ ಹೆಸರು.
ಅವನು ಎಟ್ಕಿಸ್ತವನೆ ಕಾಲ್ನ, ಆದ್ರೆ ಎಟಕ್ತಾ ಇಲ್ಲ.
ಎಟಕ್ತಲ್ಲ, ಇನ್ನೂ ಸಿ ಉದ್ದ ಆಗಬೇಕು, ಒಂದು ಸ್ವಲ್ಪ ಉದ್ದ ಆಗಬೇಕು.
ಸ್ವಲ್ಪ ಹೊತ್ತು, ಸ್ವಲ್ಪ ದಿನ. ನೀನ್ ಬೇಡವಂತೆ ಮಮ್ಮಿಗೆ.
ನೀನ್ ಬೇಡ ನಂಗೆ ಶೌರ್ಯ.
ಅಲ್ಲಿ ನೋಡು
ಶೌರಿ ಅಲ್ಲ, ಶೌರಿಂಗೆ ಅವ್ರ ಅಮ್ಮ ಬೇಡ.
ಶೌರ್ಯ ಇಲ್ಲಿ ನೋಡಿಲಿ, ಪಾಪ ಇದ್ಕೊಂಡಿದ್ದೀನಿ ನಾನು.
ನೀನ್ ಬೇಡವಂತೆ ಮಗ್ನೆ. ಒಯ್ ಅಲ್ಲಿ ನೋಡಲ್ಲಿ, ಆ ಕಡೆ ಎಲ್ಲೋ ಕಾನ್ಸಂಟ್ರೇಟ್.
ಇಲ್ಲಿ ನೋಡು
ಇಲ್ಲಿ ನೋಡು, ಅಮ್ಮಂಗ್ ನೀನ್ ಬೇಡವಂತೆ. ಓಯ್ ನೀನ್ ಬೇಡವಂತೆ ಅಮ್ಮಂಗೆ.
ಅವನು ಎಲ್ಲ
ಈಗ ಈಗ ನನಗ
ಇಲ್ಲಿ, ನೀನ್ ಬೇಡ ನಂಗೆ. ನೋಡು ಪಾಪ ನೋಡು.
ಶೌರ್ಯಮ್ಮ ನೀನ್ ಬೇಡವಂತೆ, ಅಲ್ಲಿ ನೋಡು,
ಚೀ ಚೀ ಏನಿದು?
ನೀನ್ ಬೇಡವಂತೆ. ಬಾಯ್. ನೋಡಿ ಶೌರ್ಯ ಅಂಬ ಅಂಬ ಅಂತ ಕೇಳ್ದ ಅಂತ ಅಂಬ ಹತ್ರ ಕರ್ಕೊಂಡು ಹೋಗಿದ್ದಾನೆ ತೋರ್ಸಕ್ಕೆ. ಹ್ಮ್ ಸ್ವಲ್ಪ ಅವರು ಆಟ ಆಡಿಸ್ತಾ ಇದ್ದಾನೆ. ಶೌರ್ಯಮ್ಮ ಅಂಬ ನೋಡ್ಬಿಟ್ರೆ ಅಯ್ಯೋ ನಮಸ್ಕಾರ ಮಾಡ್ಕೋತವನೆ. ನಮಸ್ಕಾರ ಮಾಡ್ಕೊ ಮಗ್ನೆ, ಬಾಯ್. ಏನ್ ಖುಷಿ ಅವನಿಗೆ ಹಸು ನೋಡ್ಬಿಟ್ರೆ. ಅವ್ರ ಅಮ್ಮ ನೋಡ್ದಾಗ ಎಷ್ಟು ಖುಷಿ ಆಗುತ್ತೆ ಅಷ್ಟೇ ಖುಷಿ ಆಗುತ್ತೆ ಅವ್ನಿಗೆ ಹಸು ನೋಡಿದ್ರೆ. ಅಂಬಾ ಅಂಬಾ ಅನ್ಕೊಂಡು ಹೋಗ್ತಾನೆ. ಶೌರ್ಯಮ್ಮ ಓನಮ್ಮ ಅದು ಈಗ ಅಲ್ಲಿಂದ ಬರಲ್ಲ, ನಾವು ಕರ್ಕೊಂಬಂದ್ರು ಅಳ್ಕೊಂಡ್ ಬರ್ತಾನೆ. ಅಷ್ಟು ಅಟ್ಯಾಚ್ಮೆಂಟ್ ಹಸು ಜೊತೆಗೆ. ಬಾಯ್ ಮೇಡಮ್ ಅಂಬಾಗೆ, ಬಾಯ್.
ಬಾಯ್ ಬಾಯ್ ಮಾಡ್ತಾ ಇದ್ದಾನೆ. ಮೂಡಿರ್ಬೇಕು ಬಾಯ್ ಅಂತ ಹೇಳ್ಕೊಂಡೇ ಮಾಡ್ತಾನೆ.
ಊಟ ಆಯ್ತು ಗೈಸ್. ಊಟ ಎಲ್ಲ ಆದ್ಮೇಲೆ ನೋಡಿ ಹೆಂಗ್ ಕೂತವ್ರು ಇಲ್ಲಿ. ನಿಂದು ಊಟ ಆಯ್ತಾ? ನಮ್ಮ ನಮಸ್ವಿ ನಮಸ್ವಿ ನಂಗೆ ತಪಸ್ವಿ ಅಂತ ಬರುತ್ತೆ ಬಾಯಿಗೆ ಪಟ್ಟಂತ.
ನಮಸ್ತೆ.
ತಪಸ್ವಿನ ನೀನು?
ನಮಸ್ತೆ.
ನಮಸ್ವಿ. ನಿಂಗೆ ರಾ ಬರಲ್ಲ?
ಬರುತ್ತೆ.
ಬಾಯ್ಲಿ ಹೇಳು.
ಶೌರ್ಯ ಹೇಳು.
ಚೌಡಿಯ.
ಶೌರ್ಯ ದಾ
ಶೌರ್ಯ ಶೌರ್ಯ
ಶೌರ್ಯ ಶೌರ್ಯ ನಿನ್ ಕಾಲ್ಗೆ ಹಾಕ್ತ ಶೌರ್ಯ.
ಶೌರ್ಯ. ನಿಂಗೇನ್ ಬರ್ತಾರಲ್ಲಮ್ಮ ಚಿಕ್ಕ ವಯಸ್ಸಲ್ಲಿ? ಕೋಟ
ಲೋಟ ಲೋ ಲಾ ಕೋಟ.
ಏನತ್ತಿದ್ದೆ? ಅಮ್ಮ ಕೋಟ ಕೊಡಿ ಕೋಟ ಕೊಡಿ.
ನಮ್ಮ ಅಜ್ಜಿ ಹತ್ರ ಹೋಯ್ತಾ ಇದೆ ಅಡ್ಗೆ ಮನೆ, ಕೋಟ ಕೊಡಜ್ಜಿ ಕೋಟ ಅಂತ. ನಮ್ಮ ಅಜ್ಜಿ ಲೋಟ ಲೋಟ. ನೆನ್ಪಿದೆ ಆಯ್ ಅಷ್ಟೇ.
ಆಮೇಲೆ ಇನ್ನೇನು ಹೇಳಿದೆ?
ಅದೊಂದು ತಪ್ಪು ಮಾಡ್ತಾ ಇದ್ದೆ.
ಲಾ ಅಲ್ಲ, ಲಾ ಬೇರೆ ಪದ ಏನೈತೆ?
ಕೋ ಹೇಳ್ತಿದ್ನಲ್ಲ,
ಅಲ್ಲ, ಲಾ ಇಂದ ಬೇರೆ ಪದಗಳು ಏನೈತೆ ಫನ್ನಿಯಾಗಿ ಅಂತ.
ಅದ್ಯಾವ್ದು ನೆನ್ಪಿಲ್ಲ. ಆಹಾ, ಲಾ ಹೇಳ್ತಿದ್ದೆ, ಲೋಟ ಹೇಳ್ತಿರ್ಲಿಲ್ಲ.
ಲಾ ಲೋಟಕ್ಕೆ ಮಾತ್ರ ಕೋಟ ಐತಿತ್ತಾ?
ಲೋಟ ಮಾತ್ರ ಕೋಟ ಹೇಳ್ತಾ ಇದ್ದೆ.
ಯಾರು ಇಲ್ಲ ಮಗನೇ ಬಾಯ್ ಮಾಡಕ್ಕೆ. ನನಗೆ ಬಾಯ್ ಮಾಡ್ತಿದ್ಯಾ? ಹೈಫೈ ಕೊಡು ಶೌರ್ಯ, ಹೈಫೈ
ಕೊಟ್ಬಿಡು ಮಗನ.
ಕೊಡ. ಹೈಫೈ ಕೊಡ್ಬೇಕೋ ಬೇಡ ಅಂತ ಹತ್ತು ಸತಿ ಯೋಚನೆ ಮಾಡ್ದ.
ಶೌರ್ಯಮ್ಮ ನನ್ಗೆ
ಅಲ್ಲಿ ಅಲ್ಲಿ ಚಿಕ್ಕಿ ಕೊಡು, ಚಿಕ್ಕಿ ಕೊಡು.
ಹಾ ಒಂದ್ ನಿಮಿಷ ಕೊಡ್ತೇನೆ ಕೊಡ್ತೇನೆ ಕೊಡ್ತೇನೆ. ಹಾ ನಂಗೆ ಕೊಡು ಮಗನೆ.
ಹ್ಞೂ,
ಹ್ಞೂ ಐಫಿ ಕೊಡು ಮಗನೆ. ಐಫಿ ಕೊಡು ಮನೆ. ಗುಡ್ ಬಾಯ್ ಅಲ್ಲ ನೀನು.
ಚಿಕ್ಕಪ್ಪಗೆ ಮಾತ್ರ ಕೊಡೋದನು. Hi fi Shaurya, hi fi.
I bye I bye I bye.
ಈಗ ಕೊಡು, high fi. ನೀನು ಕೊಡು ಈಗ.
ನಂಗೆ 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 I by I by. ಪಬ್ಬು ತಗೊಡು ಮಗನೆ. ಪುತ್ತ
ಅಂಬ ಇಲ್ಲ.
ಪುತ್ತ ಕೊಡು. ನಮ್ಮೆಲ್ಲ ವಿಡಿಯೋಸ್ ನೋಡ್ತಿದ್ದಾನೆ ದಿನ. ನಮ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಗೈಸ್. ನಮ್ಮ ಅಣ್ಣಗೆ
ಎಲ್ಲ ವಿಡಿಯೋಸ್ ನೋಡ್ತಾರೆ.
ನಾವು ಸಬ್ಸ್ಕ್ರೈಬ್ ಮಾಡಿಲ್ಲ, ನಾನು ಮಾಡಿಲ್ಲ ವಿಡಿಯೋಸ್.
ಕುಡಿಲಿ, ಅದೆಲ್ಲ ಅದೆಲ್ಲ ಕತೆ ಹೇಳೋದು ಕುಡಿಲಿ. ಮಾಡಿ ಸರ್.
ಓ ಅಂತ ಹೇಳ್ತಾವ ನೀನು.
ಏ ಇಲ್ಲಿ ಅಲ್ಲ ಗೈಸ್, ಎಲ್ಲ ವಿಡಿಯೋ ದಿನ ನೋಡ್ ನೋಡ್ ಅಪ್ಡೇಟ್ ಕೊಡ್ತಾನೆ.
ದಿನ ನೋಡ್ತಾರಂತೆ.
ಇಲ್ಲಿ ನಾವು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಾನ್ ಸಬ್ಸ್ಕ್ರೈಬ್ ಮಾಡ್ದೆ ಇವಾಗ ನೋಡಿ.
ಇವಾಗ ಮಾಡಿದ್ದು
ನಿಮ್ದು ನೋಡ್ಬಿಟ್ಟು ಅದಕ್ಕೆ ಇವ್ನು ನೋಡಿದ್ದು. ಹ್ಮ್ ಮಾಡಿದಾಳೆ ಮಾಡಿದಾಳೆ, ಇಲ್ಲ ಅಂದ್ರೆ
ಮಾಡಿದಾಳೆ ಅಕ್ಕ ಬಚಾವ್. ಇವಾಗ ಹೇಳು,
ಸಬ್ಸ್ಕ್ರೈಬ್ ಮಾಡಿದಾಳೆ ಗೈಸ್. ಇವಳ ಫೋನ್ ಚೆಕ್ ಮಾಡಿದೆ, ಇಲ್ಲ ಅಂದ್ರೆ ಸರಿ ಮಾಡ್ತಾ ಇದ್ದೆ. ಈಗ ನನ್ನ ಮಗು ನೋಡ್ಕೋತಾ ಇರಲಿಲ್ಲ ಇವಾಗ ನಾನು.
ಎಷ್ಟೊಂದ್ ಜನ ಹಿಂಗೆ ಮಾಡಿರಲ್ಲ.
ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಗೈಸ್. ನಮ್ಮ ಚಾನೆಲ್ ಹೋಗಿ ನೋಡಿ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ದಯವಿಟ್ಟು ಒತ್ತಿ ಗೈಸ್.
ವಿಡಿಯೋಸ್ ನೋಡ್ತೀರಾ ಡೈಲಿ, ಅದ್ರಲ್ಲಿ ಸಬ್ಸ್ಕ್ರೈಬೇ ಮಾಡಿರಲ್ಲ. ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ನಮ್ಮ ಅಣ್ಣನ ತರ ಸರಿ ನೋಡಿರ್ತಾನೆ.
ನಮ್ಮ ಅಣ್ಣನ ತರ ವಿಡಿಯೋಸ್ ನೋಡಿ ಫೋನ್ ಮಾಡ್ತಾನೆ, ಅಲ್ಲಿಗೆ ಇಲ್ಲಿದ್ಯಾ ಅಂತ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ.
ಈಗ ನಾವು ಮಾಡಿಸಿದ್ದಾಯ್ತು, ನೀವು ಅಲ್ಲಿಂದನೇ ಸಬ್ಸ್ಕ್ರೈಬ್ ಮಾಡ್ಬಿಡಿ.
ಇನ್ನೊಂದು ಫೋನ್ ನೋಡೈತೆ.
ಮಾ ತೊಟ್ಲು ತಿರ್ಗ್ಸಾಯ್ತಾ ಹಿಂಗೆ?
ತಿರ್ಗ್ಸಾಯ್ತು ಹಿಂಗ್ ತಿರ್ಗ್ಸಿ.
ಆಂಟಿ ಕ್ಲಾಕ್ ವೈಸಾ ಕ್ಲಾಕ್ ವೈಸಾ?
Anti clock wise clock wise ಎರಡು.
ಸುಮ್ಮನೆ ಗೈಸ್, ಇವನು ಕರ್ಕ ಈ ಮನೆಯಿಂದ ಆ ಮನೆ ಕರ್ಕೋಬೋದು, ಆ ಮನೆಯಿಂದ ಈ ಮನೆ ಕರ್ಕೋಬೋದು ಅಷ್ಟೇ ಅಲ್ಲ ಮಗನೇ?
ಹ್ಮ್
ನಿನ್ ತೊಟ್ಲು ನಿನ್ ತೊಟ್ಲಲ್ಲೇ ಮನಗ್ಸಲ್ಲ ಇವನ್ನ.
ಹ್ಮ್ ಹ್ಮ್
ತೊಟ್ಲು ಶಾಸ್ತ್ರ ಇದೆಲ್ಲ ಹೆಂಗ್ ಗೊತ್ತಾ, ಸುಮ್ಮನೆ ರಿಲೇಶನ್ಶಿಪ್ ಬಿಲ್ಡ್ ಆಗಲಿ ಬೀಗ್ರು ಬೀಗ್ರು ಮಧ್ಯ ಅಂತ ಇರೋದು ಶಾಸ್ತ್ರಗಳು ಅಲ್ಲ ಮಗನೇ? ಬಾಯ್ ಬಾಯ್, ನಿಮ್ಮ ಅಜ್ಜಿ ಮನೆಗೆ ಹೋಗು, ಹುಷಾರು.
ಆದ್ರೆ ಮಕ್ಳು ಮಾತ್ರ ನಾವೇನ್ ಕರ್ಮ ಮಾಡಿದ್ವಿ ಗುರು, ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿಗೆ ಅಂತ ಆಡಿಸ್ತೀರಾ.
ಈಗ ಮತ್ತೆ ಎಷ್ಟು ದಿನಕ್ಕೆ ಬರೋದು?
ಯಾವಾಗಾರ ಬರ್ಬೋದು.
ಯಾವಾಗ? ನಾಳೆನೇ ಬರ್ಬೋದು.
ಹಾ ಅಯ್ಯೋ ಅವ್ರಪ್ಪ ನೋಡಿದ ತಕ್ಷಣ ನೋಡಿ, ಸೌಂಡ್ ನೋಡಿ, ಯಾವಾಗೂ ಅಳ್ತಿರ್ತಾನೆ ಅನ್ಕೋಬೇಡಿ, ಅವ್ನ್ ಸೌಂಡ್ ನೋಡಿ ಹೆಂಗ್ ಕಿರ್ಚ್ತಾವ.
ಅಯ್ಯೋ ಅಯ್ಯೋ ಅಯ್ಯೋ, ಕಿರ್ಚದೆ ಹಂಗೆ ಅವನು. ಅಯ್ಯೋ ಅಯ್ಯೋ ಅಯ್ಯೋ.
ಬಾಯ್.
ಅವ್ಯುಕ್ ಬಾಯ್
Bye bye
ಬಾಯ್ ಮಾಡ್ತಾ ಇದ್ದಾನೆ.
bye bye. High five high five high five ಕೊಡು.
ಬಾಯ್ ಅವ್ಯುಕ್, ಅವ್ಯುಕ್, ಓಯ್ ಅವ್ಯುಕ್, ಅಷ್ಟೆ.
ಅಷ್ಟೇ ಬಿಡು.
ಬಾಯ್ ಬಾಯ್. ಹಾ ಬಾಯ್ ಒಂದು ಮಾಡ್ತವನೆ.
ಬಾಯ್ ಜೀವಗಣ.
ಅವ್ರಿಗಿಂತ ಒಂದ್ ಕೈ ಹೆಚ್ಚಾಗ್ತಾನೆ ಅವನು ಅಲ್ವಾ?
ಅಂತ ಮಾಡ್ತೀಯ?
ಅಲ್ಲ ಈ ಕಡೆ ಬನ್ನಿ.
ಬಾಯ್ ಬಾಯ್ ಮಧು, ಬಾಯ್.
ಬೆಳಿಗ್ಗೆ ಎದ್ದು
ಹ್ಮ್, ಅದೆಲ್ಲ ಮಾಡ್ತೀವಿ ವಿಡಿಯೋ
ಇವಾಗ ಎರಡು ದಿನದಿಂದ ಅಷ್ಟೇ.
ಕಳ್ಸಲ್ಲ.
ಕಳ್ಸಲ್ಲ. ಬಾಯ್ ಮಾಡ್ಬಿಡು ಪಪ್ಪಂಗೆ. ಬಾಯ್ ಬಾಯ್
Aunty bye, aunty bye, Sachin bye,
ಬಾಯ್
ಬಾಯ್ ಅಕ್ಕ, ಬಾಯ್
Gagana bye.
ಬಾಯ್ ಬಾಯ್ ಬಾಯ್
ಬಾಯ್ ಮಾಡ್ಬಿಡು.
ಬಾಯ್ ಮಾಡಿ ಬಂಗ್ಲೆ ಅಪ್ಪಂಗೆ.
ಶೌರ್ಯ ಇಲ್ಲಿ ನೋಡಿ ಶೌರ್ಯನ,
ಶೌರ್ಯ ನೋಡಿ, ನಮ್ ಜೊತೆ ಗಾಡೀಲಿ ಒಂದ್ ರೌಂಡ್ ಬಂದಿದ್ದ ಶೌರ್ಯ.
ಇಲ್ಲಿ ಶೌರ್ಯ.
ಬಾಯ್ ಮಾಡಮ್ಮ, ವಿಡಿಯೋಗೆ ಬಾಯ್ ಮಾಡು.
ಮುಗೀತು ಗೈಸ್, ತೊಟ್ಲು ತಿರುಗ್ಸ ಶಾಸ್ತ್ರ ತಿರುಗ್ಸಾಗೋಯ್ತು ಫುಲ್ಲು.
ಹ್ಞೂ ಬಾಯ್ ಮಾಡ್ತಾನೆ.
ಬಾಯ್ ಮಾಡ್ತಾನೆ ನಿಮಗೆ. ಸೊ ಅವನ ಜೊತೆ ನಾವು ಬಾಯ್ ಮಾಡ್ತೀವಿ, ಇಲ್ಲಿಗೆ ಎಂಡ್ ಮಾಡ್ತೀವಿ.
ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ.
ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀವಿ.
ಬಾಯ್ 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 ಬಾಯ್.
ಬಾಯ್ ಬಾಯ್.